Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಮನಿ ಸೇವಿಂಗ್ ರೆಮಿಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಇದು ಮನೇಲಿ ಮಾಡ್ಕೊಳ್ಳುವಂತಹ ಒಂದು ರೆಮಿಡಿ. ಇತ್ತೀಚಿನ ವಿಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಾನು ರೋಸ್ ವಾಟರ್ ಮನೇಲೇ ತಂದಿಟ್ಕೊಳ್ಳಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ, ಯಾಕಂದರೆ ಹೆಣ್ಣು ಮಕ್ಕಳು ಇರುವಂಥ ಮನೇಲಿ ರೋಸ್ ವಾಟರ್ is must ಅಂತ ಹೇಳ್ತಾನೆ ಇರ್ತೀನಿ ಅಲ್ವಾ? ನೀವು ಅಬ್ಸರ್ವ್ ಮಾಡಿರ್ಬೋದು, ನನ್ನ ರೆಗ್ಯುಲರ್ ವ್ಯೂವರ್ಸ್ ಗೊತ್ತಿರುತ್ತೆ. ಸೊ ನಾನೇನು ಯೋಚನೆ ಮಾಡಿದೆ, ರೋಸ್ ವಾಟರ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ತಾ ಇದೆ. Whichever may be the product, ಅದರಲ್ಲೂ ಡಾಬರ್ ರೋಸ್ ವಾಟರ್ ತುಂಬಾ ಕಾಸ್ಟ್ಲಿ ಅನಿಸ್ತಾ ಇದೆ. ಸೊ ಏನು ಯೋಚನೆ ಮಾಡಿದೆ, ಮನೇಲಿ ಯಾಕೆ ನಾವು ರೋಸ್ ವಾಟರ್ ಮಾಡ್ಕೊಂಡು ಇಟ್ಕೋಬಾರ್ದು, ಇದನ್ನ ನಿಮ್ಮ ಜೊತೆ ಶೇರ್ ಮಾಡಬಾರ್ದು, ನನಗೂ ಯೂಸ್ ಆಗುತ್ತೆ ನಿಮ್ಮ ಜೊತೆ ರೆಮಿಡೀಸ್ನ, ಹ್ಯಾಕ್ಸ್ನ ಶೇರ್ ಮಾಡ್ಕೊಳ್ಳೋಕ್ಕೆ. ಹಾಗೂ ಇದನ್ನ ನಿಮಗೆ ಶೇರ್ ಮಾಡೋದ್ರಿಂದ ನಾನು ಮಾಡ್ಕೊಳ್ಳೋಂತಹ ವೀಡಿಯೋಸ್ ನೀವು ಕೂಡ ಮನೆಯಲ್ಲಿ ರೋಸ್ ವಾಟರ್ ಯೂಸ್ ಮಾಡಿ ಆರಾಮಾಗಿ ಮಾಡ್ಕೊಂಡ್ಬಿಡ್ಬೋದು. ಸೊ ಯಾವ ರೀತಿ ಖಂಡಿತವಾಗಿ ತೋರಿಸ್ತೀನಿ. ನಮ್ಮ ಮನೇಲಿ ನಾವು ರೋಸ್ ತರ್ತಾ ಇರ್ತೀವಿ, ದೇವ್ರ ಪೂಜೆಗಾಗಿರ್ಬೋದು ರೋಸ್ ತರ್ತಾ ಇರ್ತೀವಿ, ಅಥವಾ ಹಬ್ಬಗಳಲ್ಲಿ ಅಥವಾ ಹೂವಿನ ಹಾರಗಳಲ್ಲಿ, ಗಾರ್ಲ್ಯಾಂಡ್ಸಲ್ಲಿ ರೋಸಸ್ ಅಂತೂ ಇದ್ದೇ ಇರುತ್ತೆ. ನಾವು ಮುಡ್ಕೊಳ್ಳೋಕ್ಕೂ ಕೂಡ ರೋಸಸ್ ಕೂಡ ತರ್ತಾ ಇರ್ತೀವಿ. ಆಬ್ವಿಯಸ್ಲಿ ರೋಸಸ್ ಮನೇಲಿ ಆಗಿದ್ದಾಗೆ ತರ್ತಾ ಇರ್ತೀವಿ. ಅದನ್ನ ದೇವ್ರ ಪೂಜೆ ಆದ ನಂತರ ನೆಕ್ಸ್ಟ್ ಡೇ ನಾವು ಹೂವಿನ ಹಾರ ಅಥವಾ ರೋಸ್ ಎಲ್ಲ ದೇವ್ರನ್ನ ತೆಗಿತೀವಿ, ಅಥವಾ ಮುಡ್ಕೊಳ್ಳೋದು ನಾವು ತೆಗೆದಿರ್ತೀವಿ, ಅಥವಾ ಬಿಸಾಕ್ಬಿಡ್ತೀವಿ, ಅಥವಾ ದೇವ್ರ ಮೇಲೆ ಹಾಕಿರೋದು ಗಿಡಗಳಿಗೆಲ್ಲಾದರೂ ಅದನ್ನ ಡಿಸ್ಪೋಸ್ ಮಾಡಿಬಿಡ್ತೀವಿ. ಸೊ ಆ ರೀತಿ ಮಾಡಲಾರ್ದೆ ದೇವ್ರ ಪೂಜೆನೂ ಆದಮೇಲೆ ಆ ಹೂವಿನ ಹಾರ ಅಥವಾ ರೋಸ್ನ ತೆಗೆದುಕೊಂಡು ಬಂದು ನೀವು ವಾಶ್ ಮಾಡ್ಕೊಂಡ್ಬಿಟ್ಟು ಪೆಟಲ್ಸ್ನ ಕಿತ್ಕೊಂಡ್ಬಿಡಿ. ಸೊ ರೀಸೆಂಟ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನನ್ನ ತಂಗಿ ನಿಖಿತಾ ಪ್ರಿಯ ಸೂಪರ್ ಟಿಪ್ಸ್ ವಿಡಿಯೋಸಲ್ಲಿ ಹಾಗೂ ನನ್ನ ಚಿಕ್ಕ ತಂಗಿ ಗಾಯನ ಪ್ರಿಯ ವಿಡಿಯೋದಲ್ಲಿ, ಅವರಿಬ್ಬರ ಯೂಟ್ಯೂಬ್ ಚಾನಲಲ್ಲಿ ಅವರು ಶೇರ್ ಮಾಡಿದರು ವಿಡಿಯೋ. ಅದೇನು ಅಂದರೆ, ನನ್ನ ತಂದೆಯ ಒಂದು ಪೂಜೆ ಇತ್ತು. ಆ ಒಂದು ನನ್ನ ತಂದೆಯ ಪೂಜೆಗೆ ನಾವು ಹಾಕಿದ್ದಂತಹ, ಅವ್ರ ಫೋಟೋ ಹಾಕಿದ್ದಂತಹ ಹಾರ ಹಾಗೂ ದೇವ್ರ ಪೂಜೆಗೂ ಎಲ್ಲ ಪೂಜೆಗೆಲ್ಲ ಹಾರಗಳು ತಂದಿದ್ವಲ್ಲ, ಅದರಲ್ಲಿ ರೋಸ್ ಇತ್ತು. ಓಕೆ, ಆ ರೋಸಸ್ನ ನಾವೇನು ಮಾಡಿದ್ವಿ ಅಂದರೆ, ನಾನೇನು ಮಾಡಿದೆ ಎಸ್ಪೆಷಲಿ ಅಂದರೆ, ಅದನ್ನ ಬಿಸಾಕಿಲ್ಲ, ರೋಸ್ ಇವ್ರ ಜೊತೆ ಶೇರ್ ಮಾಡ್ಕೋಬೋದಲ್ಲ, ಮನೇಲೇ ಮಾಡಿಕೊಂಡು ಅಂತ ನಾನು ಯೋಚನೆ ಮಾಡಿ ನೋಡಿ, ರೋಸಸ್ ಎಲ್ಲ ಆ ಒಂದು ಗಾರ್ಲ್ಯಾಂಡಿಂದ ನಾನು ತಕ್ಕೊಂಬಿಟ್ಟೆ. ಕ್ಲೀನಾಗಿ ತಕ್ಕೊಂಡು ಫಸ್ಟ್ ನಾನು ಬಿಡಿಸ್ಕೋತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತಾ ಹೋಗ್ತೀನಿ, ಡೈರೆಕ್ಟಾಗಿ ತೋರಿಸ್ತಾ ಹೋಗ್ತೀನಿ. ಸಾಕಷ್ಟು ರೋಸಸ್ ಇದೆ ನನ್ನ ಹತ್ರ. ಪೆಟಲ್ಸ್ ನಮಗೆ ಬೇಕು. ಪೆಟಲ್ಸ್ನ ನಾನು ರಿಮೂವ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಾಣ್ತಾ ಇದೆಯಾ ನೋಡಿ, ಬಿಡಿಸ್ಕೊಂಬಿಡಿ. ನಮಗೆ ಪೆಟಲ್ಸ್ ಮಾತ್ರ ಬೇಕು. ಅದರ ಒಂದು ವಾಟ್ಸ್ that stock ಅಂತ ಅಂತಾರಲ್ಲ, ಇದಕ್ಕೆ ಕನ್ನಡದಲ್ಲಿ ಏನಂತ ನನಗೆ ಗೊತ್ತಿಲ್ಲ, ಅದು ಬೇಕಾಗಿಲ್ಲ. ಓಕೆ, ಅದರ ಬೀಜಗಳಿರ್ತಲ್ಲ ಒಳಗೆ, ಅದು ಕೂಡ ಬೇಕು. ಓಕೆನಾ? ನೋಡಿ, ಸಾಕಷ್ಟು ರೋಸಸ್ ಇದೆ.
ಸ್ಪೆಷಲಾಗಿ ಇದಕ್ಕೆ ನಾನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಸೊ ಬಿಸಾಕುವಂತಹ ಹೂವಿನ ಹಾರ ಅಥವಾ ಗಿಡಕ್ಕೆ ಹಾಕಿರುವಂತಹ, that means ಗಿಡಕ್ಕೆ ಡಿಸ್ಪೋಸ್ ಮಾಡುವಂತಹ ಹೂವಿನ ಹಾರದಿಂದ ನಾನು ತಗೊಂಡಿರೋದು ಈ ರೋಸಸ್. ಕಾಣ್ತಾ ಇದೆಯಾ? ಈ ಒಂದು ಇದೆಯಲ್ಲ, ಇದು ಕೂಡ ಬೇಕು. ಇದಕ್ಕೆ ಪರಾಗಸ್ಪರ್ಶ ಅಂತಂತಾರೆ, if I am not wrong in Kannada. ಇಂಗ್ಲೀಷಲ್ಲಿ ಪೋಲನ್ ಗ್ರೇನ್ಸ್ ಅಂತಾರೆ. This is not English class, okay? ನೋಡಿ, ಸಾಕಷ್ಟು ರೋಸಸ್. ಸೊ ರೋಸ್ ಎಲ್ಲ ತಗೊಂಬಂದು ನಮಗೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸುಮ್ಮನೆ ವೀಡಿಯೋ ಲ್ಯಾಗ್ ಮಾಡೋದು ಬೇಡ, ಮತ್ತೆ ಬಂದು ಕಾಣ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ರೋಸಸ್ ನನಗೆ, that means rose petals ನಂಗೆ ಸಿಕ್ಕಿದೆ. ವಿತ್ ನಾನು ಪೋಲನ್ ಗ್ರೇನ್ಸ್ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಟೇಕ್ ಕೇರ್, ಒಣಗೋಗಿರುವಂತಹ ರೋಸಸ್ ಹಾಕೋಬಾರ್ದು. ಅಟ್ಲೀಸ್ಟ್ ಒಂದು ಅರ್ಧ ದಿನ, ನೆಕ್ಸ್ಟ್ ಡೇ, ಇವತ್ತು ಪೂಜೆ ಮಾಡಿರ್ತೀವ, ನೆಕ್ಸ್ಟ್ ಡೇ ಈ ಒಂದು ರೋಸಸ್ನ ಪೆಟಲ್ಸ್ನ ನೀವು ತಗೊಂಡ್ಬಿಡ್ಬೋದು. ಒಣಗಿ ಹೋಗಿರುತ್ತೆ, 2-3 ದಿನ ಆದಮೇಲೆ ನೀವು ತಗೊಂಡ್ರೆ ನೋ ಯೂಸ್, ನಿಮಗೆ ಫ್ರೆಶ್ ಆಗಿರುವಂಥ ರೋಸ್ ವಾಟರ್ ಸಿಗಲ್ಲ. ಸೊ ಇಲ್ಲ ನಾವು ಇದಕ್ಕೋಸ್ಕರನೇ ನಾವು ಇನ್ವೆಸ್ಟ್ ಮಾಡಿ ರೋಸ್ನ ಕೊಂಡ್ಕೋತೀವಿ ಅಂತಂದರೆ ಇನ್ನೂ ಬೆಸ್ಟ್. ಫ್ರೆಶ್ ರೋಸಸ್ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಈ ರೋಸ್ ಏನು ಹಳೇದಾಗಿಲ್ಲ, ನೀವು ಕಾಣ್ತಾ ಇರ್ಬೋದು ನೋಡಿ. ಈ ರೋಸ್ ಪೆಟಲ್ ತುಂಬ ಫ್ರೆಶ್ ಆಗಿದೆ. ಇನ್ನು ನಿನ್ನೆ ಮಧ್ಯಾಹ್ನದಿಂದ ಇದನ್ನ ಯೂಸ್ ಮಾಡಿದ್ದೀವಿ, ಬೆಳಗ್ಗೆ ತಂದಿದ್ದು, ಒಟ್ಟಿಗೆ ನೆನ್ನೆದಿದ್ದು. ಓಕೆ, ನೆಕ್ಸ್ಟ್ ಡೇ ಇದು ಅಷ್ಟೇ. ನೋಡಿ, ಈಗ ಇದನ್ನ ಯಾವ ರೀತಿ ನಾನು ಮಾಡ್ಕೋತೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ಇದನ್ನ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡಿದ್ದಾದ ನಂತರ, ಇಲ್ಲ ನಾವು ದೇವ್ರ ಪೂಜೆಗೆ ಬಳಸಬೇಕಾದ್ರೆ ವಾಶ್ ಆಗಿತ್ತು ಅಂತಂದರೆ ಓಕೆ, ವಾಶ್ ಮಾಡ್ಕೊಂಬಿಡಿ. ನಂದು ವಾಶ್ ಆಗಿದೆ, no problem at all. Next ಏನು ಸ್ಟೆಪ್ ಮಾಡಬೇಕು ಅಂತ ಬನ್ನಿ ನೋಡೋಣ. ಒಂದು ಫ್ರೆಶ್ ಬೌಲ್ನ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಫಿಲ್ಟರ್ ವಾಟರ್ನ ಹಾಕ್ಕೊಳ್ತಾ ಇದ್ದೀನಿ. 1ರಿಂದ 1.5 ಗ್ಲಾಸ್. ಜಾಸ್ತಿ ರೋಸಸ್ ಇತ್ತು ಅಂದರೆ ಒಂದೆರಡು ಗ್ಲಾಸ್ ಹಾಕೋಬೋದು. ನಾನು ನಿಯರ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ರೋಸ್ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ನೀವು ಕಾಣ್ತಾ ಇದೆಯಾ? ರೋಸ್ ಪೆಟಲ್ಸ್ ಸಂಪೂರ್ಣವಾಗಿ ಹಾಕೊಂಡ್ಬಿಡ್ಬೇಕು. ಇದೊಂದು ಅರ್ಧ ಗಂಟೆ ಹೀಗೆ ಬಿಟ್ಬಿಡಬೇಕು, ಓಕೆನಾ? ಈ ಒಂದು ನೀರಲ್ಲಿ ಈ ರೋಸ್ ಪೆಟಲ್ಸ್ ಸ್ವಲ್ಪ ಒಂದು ಅರ್ಧ ಗಂಟೆ ಚೆನ್ನಾಗಿ ನೆನ್ಕೊಂಬಿಡಿ. ಏನಾದರೂ ಈ ರೀತಿ ನೆನೆ ಇಟ್ಟು ನೀವು ಏನೋ ಕೆಲಸ ಮಾಡ್ಕೊಂಬಿಡಿ. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತ ತೋರಿಸ್ತೀನಿ. ಚೆನ್ನಾಗಿ ಒಂದು ಅರ್ಧ ಗಂಟೆ ಆದ್ಮೇಲೆ
ಅರ್ಧ ಗಂಟೆ ಆದ ನಂತರ ಈ ರೀತಿ ಆಗಿದೆ. ಈಗ ಇದನ್ನ ನಾನು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಇಟ್ಕೊಂಡು ಸಿಮ್ಮಲ್ಲಿ ಒಂದು 20 ಮಿನಿಟ್ಸ್ ಚೆನ್ನಾಗಿ ಇದು ಸಿಮ್ಮಲ್ಲೇ ಆಗಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ಇದ್ರ ಲಿಡ್ನ ಕ್ಲೋಸ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಮುಚ್ಚುವಂತಹ ಒಂದು ಏನು what ever ನೀವು ಲಿಡ್ ಆಗಿರ್ಬೋದು ಅಥವಾ ಪ್ಲೇಟ್ ಆಗಿರ್ಬೋದು ಮುಚ್ಚಿರ್ತೀರಲ್ಲ, 20 ಮಿನಿಟ್ಸ್ ಹಾಗೆ ಬಿಟ್ಬಿಡಿ. ಅದನ್ನ ತೆಗೆದು ಮತ್ತೆ ಕೆದ್ಕೋಕೆಲ್ಲ ಹೋಗಬೇಡಿ, ಕದಡುವಂಥ ಅವಶ್ಯಕತೆ ಇಲ್ಲ, ಸ್ಟರ್ ಅಪ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬೇಕಾದರೆ ನೀವು ಇದು ಗ್ಯಾಸ್ ಆನ್ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಚೆನ್ನಾಗಿ ಮತ್ತೊಂದು ಸಲ ಎಲ್ಲ ಮಿಕ್ಸಪ್ ಮಾಡಿ ಇಟ್ಬಿಡಿ. ಪ್ಲೇಟ್ ಮುಚ್ಚಿದ ನಂತರ ಅಂತೂ ಇದನ್ನ ಮತ್ತೆ ನೀವು ಡಿಸ್ಟರ್ಬ್ ಮಾಡಬಾರ್ದು, ಓಕೆನಾ? ನೋಡಿ, ನಾನು ಪ್ಲೇಟ್ ಮುಚ್ತಾ ಇದ್ದೀನಿ.
ಸಿಮ್ಮಲ್ಲೇ ಇಟ್ಟಿದ್ದೀನಿ. 20 ಮಿನಿಟ್ಸ್ ಆದ ನಂತರ ಮತ್ತೆ ಏನು ಮಾಡಬೇಕು ಅಂತ
15 ಮಿನಿಟ್ಸ್ ಆಗಿದೆ, ಇದು ಸಿಮ್ಮಲ್ಲೇ ಆಗ್ತಾ ಇದೆ. ನಾನೀಗ ಇದನ್ನ ಯಾವುದೇ ಕಾರಣಕ್ಕೂ ಓಪನ್ ಮಾಡಿ ನೋಡಲ್ಲ. ನಾನೀಗೇನು ಮಾಡ್ತೀನಿ, ಗ್ಯಾಸ್ ಆಫ್ ಮಾಡ್ತೀನಿ ಅಷ್ಟೇ. ಈಗ ನಿಯರ್ಲಿ ಇನ್ನೊಂದು 20 ಮಿನಿಟ್ಸ್ ಇದನ್ನ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲೇಬೇಡಿ ಫ್ರೆಂಡ್ಸ್, ಓಕೆನಾ? 20 ಮಿನಿಟ್ಸ್ ಆದ ನಂತರ ಇದನ್ನ ಓಪನ್ ಮಾಡಿ ನೋಡೋಣ. ಯಾಕಂದರೆ ಇದು ಆವಿ ಏನಿರುತ್ತೆ ಈ ಪ್ಲೇಟಲ್ಲಿ ಹಾಗೇ ಇರುತ್ತೆ, ಓಕೆನಾ? ಅದರ ಆವಿ ಏನಿರುತ್ತೆ ವಾಟರ್ ವೇಪರ್ ಆಗಿ ಇದರ ಪ್ಲೇಟ್ ಮೇಲೆ ಹಾಗೆ ನಿಂತಿರುತ್ತೆ. ಆ ಒಂದು ವಾಟರ್ ವೇಪರ್ನ ಸ್ಟೋರೇಜ್ ಆಗಿ ಮತ್ತೆ ಅದು ಆ ಪಾತ್ರೆ ನಾವೇನು ಬೌಲ್ ಇಟ್ಟಿದ್ವಲ್ಲ ಅದರಲ್ಲಿ ಮತ್ತೆ ಉದುರುತ್ತದೆ. ತೊಟ್ಟ that means ಅದು ಹನಿ ಹನಿಯಾಗಿ ಅದರಲ್ಲಿ ಮತ್ತೆ ವಾಪಸ್ ಹೋಗುತ್ತೆ, ಅದರಲ್ಲಿ ಕೆಳಗಡೆ ಇರುವಂತಹ ರೋಸ್ ಪೆಟಲ್ಸ್ ಹಾಕಿರುವಂತಹ ಬೌಲಲ್ಲಿ. ಸೊ ಯಾವುದೇ ಕಾರಣಕ್ಕೂ ಈ ಒಂದು ಪ್ಲೇಟ್ ಇದೆಯಲ್ಲ, ಇದನ್ನ ನಾನು ಓಪನ್ ಮಾಡೋಕ್ಕೆ ಹೋಗಲ್ಲ. 20 ಮಿನಿಟ್ಸ್ ಆದ ನಂತರ ಓಪನ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ.
ನಿಮಗೆ ಅರ್ಥ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದರಲ್ಲಿರುವಂತಹ ವಾಟರ್ ವೇಪರ್ಸ್ ಅದರಲ್ಲಿ ಮತ್ತೆ ವಾಪಸ್ ಹೋಗುತ್ತೆ. ಪ್ಲೇಟ್ ಮೇಲೆ ನಿಂತಿರ್ತಲ್ಲ ಒಳಭಾಗ, ಆ ಒಂದು ಆವಿ ನೀರಾಗಿ ಮತ್ತೆ ಅದರೊಳಗೆ ಹೋಗುತ್ತೆ. ಆ ನೀರು ಆವಿಯಾಗಿ ನಿಂತಿರ್ತಲ್ಲ, ಮತ್ತೆ ವಾಟರ್ ವೇಪರ್ ನೀರಾಗಿ ಅದರೊಳಗೆ ತೊಟ್ಟಿಕ್ಕುತ್ತಲ್ಲ, ಅದೇ ತುಂಬ ಮುಖ್ಯವಾಗಿರುವಂತಹ ಅಂಶ ಹೊಂದಿರುತ್ತೆ. ಯಾಕಂದರೆ ರೋಸ್ ಪೆಟಲ್ಸ್ ಅಂಶ ಎಲ್ಲ ಆ ನೀರಲ್ಲೇ ಇರುತ್ತೆ, ಮತ್ತು ಅದು ವಾಪಸ್ ಹೋಗಲಿ. ಸೊ 20 ನಿಮಿಷ ಅದು ತಣ್ಣಗಾಗೋ ತನಕ ನಾವು ಅದನ್ನ ಡಿಸ್ಟರ್ಬ್ ಮಾಡೋದು ಬೇಡ. ಅದಾದ ನಂತರ ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ.
ಫ್ರೆಂಡ್ಸ್, 20 ಮಿನಿಟ್ಸ್ ಆಗಿದೆ. ಈಗ ಇದನ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ ನೋಡಿ, ಇದ್ರ ಮೇಲೆ ಯಾವ ರೀತಿ ರೆಸಿಡ್ಯೂ ಕುಂತಿದೆ ಅಂತ. ಇದೆಲ್ಲ ಅದರೊಳಗೆ ಇಳಿದು ಹೋಗಿದೆ ಆವಾಗಲೇ, ಓಕೆನಾ? ನೋಡಿ, ಇದು ಸ್ವಲ್ಪ ಹನಿ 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 ಬೀಳ್ತಾ ಇದೆ, ನಿಮಗೆ ಕಾಣ್ತಾ ಇರ್ಬೋದು. ನೋಡಿ ಯಾವ ಕಲರ್ ಬಂದಿದೆ. ಈಗ ಇದು ರೆಡಿ ಇದೆ. ಈಗ ಇದನ್ನ ಫಿಲ್ಟರ್ ಮಾಡಿಕೊಂಡು ನಾನು ತಗೊಂಡ್ಬರ್ತೀನಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಟೆಕ್ಸ್ಚರ್ ಅಂತ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಸಖತ್ತು ಖುಷಿ ಆಗ್ತದೆ. ಇಷ್ಟು ಮಟ್ಟಿಗೆ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. ಸಿ the colour friends, ನಿಜವಾಗಿಯೂ ಇದರಲ್ಲಿ ಯಾವುದೇ ರೀತಿಯ ಆ್ಯಡೆಡ್ ಕಲರ್ಸ್ ಇಲ್ಲ. ಪ್ರಾಂಪ್ಟಾಗಿ ನಾನು ವೀಡಿಯೋ ಮಾಡೋದಂತ ನಿಮ್ಮೆಲ್ಲರಿಗೂ ಗೊತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದನ್ನ ಈಗ ಒಂದು ಸ್ಪ್ರೇ ಬಾಟಲಲ್ಲಿ ನೀವು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ನಿಮಗೆ ಬೇಕಾದಾಗೆಲ್ಲ ಇದನ್ನ ಯೂಸ್ ಮಾಡ್ಬೋದು. ಒಂದು ತಿಂಗಳಗಟ್ಟಲೆ ಇದೇನೂ ಆಗಲ್ಲ. ಓಕೆ, ನನ್ನ ಹತ್ರ ಸ್ಪ್ರೇ ಬಾಟಲ್ ಈ ಮನೇಲಿ ಇಲ್ಲ. ಒಂದು ರೋಸ್ ವಾಟರ್ ಬಾಟಲ್ ಇದೆ, ಅದರಲ್ಲಿ ನಾನು ಸ್ಟೋರ್ ಮಾಡ್ತೀನಿ. ಈಗ ನಿಮಗೆ ತೋರಿಸ್ತೀನಿ ಕೂಡ. ನಾನು ಹೇಳಿರೋ ಹಾಗೆ ಒಂದು ಬಾಟಲಲ್ಲಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಬಿಸಿ ಬಿಸಿಯಾಗಿರುವಾಗಲೇ ಇದು ಮುಚ್ಚಕ್ಕೆ ಹೋಗಬೇಡಿ, ತಣ್ಣಗಾದ್ಮೇಲೆ ಇದರ ಒಂದು ಬಾಟಲ್ ಕ್ಯಾಪ್ನ ನೀವು ಮುಚ್ಚಬೇಕು. ಸ್ಪ್ರೇ ಬಾಟಲ್ ಆಗಿರ್ಬೋದು, ಈ ರೀತಿ ವಾಟರ್ ಬಾಟಲ್ ಆಗಿರ್ಬೋದು, ಅಥವಾ ಕಂಟೈನರ್ಸ್ ಆಗಿರ್ಬೋದು. ನೋಡಿ ಯಾವ ರೀತಿ ಕಾಣ್ತಾ ಇದೆ. ಸ್ಪ್ರೇ ಬಾಟಲ್ ನಾನು ತಂದು ಅದನ್ನು ಹಾಕೋ ಕೂಡ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈಗ ಈ ಮಟ್ಟಕ್ಕಿದೆ ನೋಡಿ, ಧಾರಾಳವಾಗಿದ್ದನ್ನ ಈಗ ಯೂಸ್ ಮಾಡ್ಬೋದು. ಹೇಗನ್ನಿಸ್ತು ಈ ನನ್ನ ರೋಸ್ ವಾಟರ್? ಸೂಪರ್ವಾಗಿದೆ ಅಲ್ಲ?
ನೋಡಿ, chemicalless rose water in front of you guys. Chemicalless pure rose water, home made. ಧಾರಾಳವಾಗಿ ಒಂದು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೊಂಬಿಡ್ಬೋದು. ಫೇಸ್ ರೆಮಿಡೀಸ್ಗೆ, ಹೇರ್ ರೆಮಿಡೀಸ್ಗೆ ಆರಾಮಾಗಿ ಯೂಸ್ ಮಾಡ್ಬೋದು. ನನ್ನ ಚಾನಲ್ನ ನೋಡ್ಕೊಂಡು ನೋಡಿಕೊಂಡು ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯ, ಇನ್ನೂ ಜಾಸ್ತಿ ಬೆನಿಫಿಟ್ ಸಿಗುತ್ತೆ, because it is chemical free and home made.
ನೋಡ್ಕೊಂಬಂದ್ರಲ್ಲ, ಈ ರೀತಿ ಮಾಡಿಕೊಂಡು ಒಂದು ಸ್ಪ್ರೇ ಬಾಟಲಲ್ಲಿ ನೀವು ಇದನ್ನ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಡಿ. ನಿಯರ್ಲಿ ಒಂದು ಮಂತ್ ಅಂತೂ ಇದು ಬಂದೇ ಬರುತ್ತೆ, not more than one month. But fresh ಆಗಿರುವಂತಹ, ಯಾವುದೇ ರೀತಿಯ ಕೆಮಿಕಲ್ಸ್ ಮಿಕ್ಸ್ ಇಲ್ಲದೆ ಇರುವಂತಹ ರೋಸ್ ವಾಟರ್ ನಿಮ್ಮದಾಗುತ್ತೆ ಫ್ರೆಂಡ್ಸ್. ಇದರ ಬೆನಿಫಿಟ್ಸ್ ನಿಮಗೆ ಈಗಾಗಲೇ ಸಾಕಷ್ಟು ವೀಡಿಯೋಗಳಲ್ಲಿ ನಮಗೆ ಗೊತ್ತೇ ಗೊತ್ತು ರೋಸ್ ವಾಟರ್ ಬೆನಿಫಿಟ್ಸ್ ಏನು ಅಂತ. ಈ ಒಂದು ವಿಡಿಯೋ ಮಾಡಿರುವಂತಹ ಉದ್ದೇಶ ಮನೇಲೇ ಮಾಡಿಕೊಂಡು ಇದರ ಬೆನಿಫಿಟ್ಸ್ನ ನೀವು ಪಡ್ಕೊಳ್ಳಿ without any large amount of investment ಅಂತ ಹೇಳ್ತಾ ಇದ್ದೀನಿ. ಇನ್ವೆಸ್ಟ್ಮೆಂಟ್ ಇಲ್ಲದೆ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು ತಿಂಗಳಾದ ನಂತರನೂ ನೀವು ಯೂಸ್ ಮಾಡಬೇಕು ಅಂದರೆ ಅದ್ರ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು, ಅದ್ರ ಸ್ಮೆಲ್ ನೋಡ್ಕೋಬೇಕು. ಓಕೆ ಎಲ್ಲ ಓಕೆ ಇದ್ದರೆ ನೀವು ಧಾರಾಳವಾಗಿ ಒಂದು ತಿಂಗಳು ಆದ ನಂತರನೂ ಇದನ್ನ ಯೂಸ್ ಮಾಡ್ಬೋದು. ಸೊ ಇದನ್ನ ನೀವು ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಸೊ ಈ ರೋಸ್ ವಾಟರ್ನ ನೀವು ಇವತ್ತೇ ಮಾಡ್ಕೊಳ್ಳಿ, ಬೆನಿಫಿಟ್ಸ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಮನಿ ಕೂಡ ಸೇವ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ ಹೊಸ ರೆಮಿಡಿಯೊಂದಿಗೆ with useful tips and tricks ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋ. ಮತ್ತೆ you all take care, love you all. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ದೇವ್ರು ಕಾಪಾಡಲಿ, ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ you all take care, love you all, bye.